Hi hello, welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಹೆಲ್ದಿ ರೆಸಿಪಿ ಟ್ರೈ ಮಾಡಿದ್ದೆ. ಅದು ಬಂದುಬಿಟ್ಟು ಬಾರ್ಲೆದು ಗಂಜಿ. ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಿದ್ರು, ಬಟ್ ನಾನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಏನಪ್ಪ ಅಂದರೆ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ, ಈಗ ಹೆಲ್ತ್ ಅಪ್ಸೆಟ್ ಆಗಿರೋರಾಗಿರ್ಬೋದು, ಇಲ್ಲ ಅಂತಂದರೆ ಡಯಾಬಿಟೀಸಲ್ಲಿರೋರಾಗಿರ್ಬೋದು, ಮತ್ತು ಸುಸ್ತು ಅನ್ನೋರು, ಈ ಥರದವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಬಾಡಿ ಓವರ್ ಹೀಟ್ ಆಗಿರುತ್ತೆ, ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತಲ್ಲ, ಆಗಲೂ ಹೆಲ್ಪ್ ಮಾಡುತ್ತೆ. ಮತ್ತು ಬಾಡಿ ಡಿಹೈಡ್ರೇಷನ್ ಆದಾಗಲೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಸಿರಿಧಾನ್ಯದಲ್ಲಿ ಬಾರ್ಲೆ ಅಕ್ಕಿ ಅನ್ನೋ ಒಂದು ತುಂಬಾ ಬೆನಿಫಿಟ್ಸ್ ಇದೆ ಅದರಿಂದ, ಮತ್ತು ಈಸಿ ಕೂಡ ಕುಕ್ ಮಾಡ್ಕೊಳ್ಳೋಕ್ಕೆ. ಸೊ ಇಲ್ಲಿ ನಾನು ಈ ಬೌಲ್ ತೋರಿಸ್ತಿದ್ದೀನಲ್ಲ, ಆ ಬೌಲಲ್ಲಿ ಅಷ್ಟೇ ತೊಗೊಂಡಿದ್ದೆ ಇಬ್ಬರಿಗೆ ಅಂತ ಅಂದ್ಬಿಟ್ಟು. ಬಟ್ ಅದು ಕುಕ್ ಆದಮೇಲೆ ಗೊತ್ತಾಗಿದೆ ಅದು ಫೋರ್ ಟು ಫೈವ್ ಮೆಂಬರ್ಸಿಗೆ ಸರ್ವ್ ಮಾಡ್ಬೋದಿತ್ತು ಅಂತ. ಏಕೆಂದರೆ ಫಸ್ಟ್ ಟೈಮ್ ಗೊತ್ತಾಗಲ್ಲ ಎಷ್ಟು ಹಾಕೋಬೇಕು ಅಂತ ಅಂದರೆ, ಏಕೆಂದರೆ ಅಕ್ಕಿನ ನಾವು ನೀರೊಳಗೆ ಹಾಕಿದ ತಕ್ಷಣ ದಪ್ಪ ಆಗಿಬಿಡುತ್ತೆ, ಅಂದರೆ ಅದು ಬೆಂದಾದಮೇಲೆ ದಪ್ಪ ದಪ್ಪ ಸೈಜ್ ಆಗುತ್ತೆ. ಸೊ ಓವರ್ ಆಗೋಗುತ್ತೆ. ಆದರೆ ಸ ಈಗ ಒನ್ ಕಪ್ ಅಕ್ಕಿ ತೊಗೊಂಡಿದೆ ಅಂದರೆ ಟೂ ಕಪ್ಸ್ ನಾರ್ಮಲ್ ನಾವು ಅಕ್ಕಿಗೆ ಹೆಂಗೆ ಇಟ್ಕೊತೀವಿ ಅಷ್ಟೇ ಟೂ ಕಪ್ಸ್ ವಾಟರ್ ತೊಗೊಂಡು ಒಂದು ಫೋರ್ ಟು ಫೈವ್ ವಿಷಲ್ ಮಾಡಿಸ್ಕೊಳ್ಳಿ. ನಾನು ನಿಮಗೆ ಅದು ಕಂಫರ್ಟಬಲ್ಲು, ನಾನು ಒಂದು ಫೋರ್ ಟು ಫೈವ್ ವಿಷಲ್ ಮಾಡಿಸ್ಕೊಂಡಿದ್ದೆ. ಸೊ ವಿಷಲೆಲ್ಲ ಆದಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಡಿ, around one one half an hour ಹಂಗೆ ಬಿಡಿ. ಇಲ್ಲ ಅಂತಂದರೆ ತುಂಬಾ ತೆಳುಗೆ ಬೇಕು, ತುಂಬಾ ಸ್ಮ್ಯಾಶ್ ಮಾಡಿದ ತಕ್ಷಣ ಹೋಗೋ ಥರ ಬೇಕು ಅಂತಂದರೆ ಮುಂಚೆನೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನೀರೊಳಗೆ ಹಾಕಿ ನೆನೆಸ್ಬಿಟ್ಟು ಬಿಟ್ಟಿರಿ. ಸೊ ಅದು ತಣ್ಣಗಾಗೋಷ್ಟೊತ್ತಿಗೆ ಕ್ವಿಕ್ಕಾಗಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಿದ್ದೆ. ಒಗ್ಗರಣೆಗೆ ಏನಕ್ಕೆ ಅಂದರೆ ಒಬ್ರೊಬ್ಬರು ಬಾರ್ಲೆ ನೀರೇ ಕುಡಿತಾರೆ, ಬಟ್ ಅದು ಕಂಫರ್ಟಬಲ್ ಅನಿಸಲ್ಲ, because ನಾವು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಮೊಸರನ್ನ ಥರ ಟ್ರೈ ಮಾಡೋಣ, ಮೊಸರು ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಬೇಕು ಅಂದರೆ ಜೀರಿಗೆ ಮತ್ತು ಹಿಂಗನ್ನ ಆ್ಯಡ್ ಮಾಡ್ಕೊಳ್ಳಿ. ನಮ್ಮನೆ ಹಿಂಗೆ ಯಾರೂ ಪ್ರಿಫರ್ ಮಾಡಲ್ಲ, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಸೊ ಬೆಂದಾದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಆ ನೀರೇ ಮೇಯ್ನ್ ಇಂಪಾರ್ಟೆಂಟು, ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ, ನೀರನ್ನ ಬಸ್ತಿಟ್ಕೋಬೇಕು. ಸೊ ನೀರು ಬಸ್ತಿಟ್ಕೊಂಡಾದ್ಮೇಲೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ ಆ ಅನ್ನನ, ಏಕೆಂದರೆ ಒಂದು ರೌಂಡ್ ಎರಡೆರಡು ಹೋಳಾದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನಿಲ್ಲಿ ಒಂದೆರಡು ಹೋಳಾಗೋಷ್ಟು ಒಂದು ಸತಿ ಸ್ವಿಚ್ ಆನ್ ಮಾಡಿ ಸ್ವಿಚ್ ಆಫ್ ಮಾಡಿದ್ರೆ ಆಗುತ್ತೆ, ಅಷ್ಟೇ ಸಾಕು. ಸೊ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕ್ವಿಕ್ಕಾಗಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡೆ, ಮಾಮೂಲಿ ಕ್ವಿಕ್ಕಾಗಿ ಮಾಡ್ಕೋಬೋದಲ್ಲ ಆ ಥರ. ಸ್ಪೈಸಿ ಐಟಮ್ಸ್ ಏನೂ ಯೂಸ್ ಮಾಡಬೇಡಿ, ಒಣಮೆಣ್ಸಿನ್ಕಾಯಿ ಸಹಿತ ಯೂಸ್ ಮಾಡಬೇಡಿ. ಬಾರ್ಲೆ ಅಕ್ಕಿನ ನಾವು ಕೂಗಿಸ್ಕೊಳ್ಳೋ ಮುಂಚೆನೇ ಉಪ್ಪೆಲ್ಲ ಹಾಕ್ಕೊಂಡಿದ್ವಿ, ಬಟ್ ಮೊಸರೆಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ if in case ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಏಕೆಂದರೆ ಈ ರೈಸಿಗೆ ಸ್ವಲ್ಪ ಉಪ್ಪು ಹಾಕಿದ್ರೂ ಸಾಕು, ಜಾಸ್ತಿ ಉಪ್ಪಂತಲೇ ಅನಿಸುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ.
ಸೊ ಕ್ವಿಕ್ಕಾಗಿ ಒಗ್ಗರಣೆ ಎಲ್ಲ ಬಾಡಿಸ್ಕೊಂಡಾದಮೇಲೆ ಫಸ್ಟು ಬಾರ್ಲೆ ಮತ್ತು ನೀರಿರುತ್ತಲ್ಲ, ಅದರೊಳಗೆ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೇ ಮೊಸ್ ಮೊಸರೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಸೊ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮೊಸರು ಕರ್ಡ್ ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಗಟ್ಟಿ ಮೊಸರು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ನಾನಿಲ್ಲಿ ಮನೇಲೇ ಹೆಪ್ಪಾಕಿದ ಮೊಸರು ಯೂಸ್ ಮಾಡಿದ್ದು, ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಮೇ ಬಿ ಸ್ಪೈಸಿ ಏನೂ ಆ್ಯಡ್ ಮಾಡಿರಲಿಲ್ವಲ್ಲ, ಅದಕ್ಕೆ ಅಷ್ಟು ಚೆನ್ನಾಗಿತ್ತು ಏನೋ. ತುಂಬ ಚೆನ್ನಾಗೇ ಅನ್ನಿಸ್ತು. ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಈವನ್ ವಯಸ್ಸಾದವ್ರಿಗೂ ಒಂದು ಅಷ್ಟೇ ತುಂಬ ಒಳ್ಳೆಯದು. ಮಾಮೂಲಿ ರೈಸ್ಗಿನ್ನ ಈ ರೈಸೇ ಟೇಸ್ಟ್ ಅಂತ ಫೀಲ್ ಆಯಿತು. ಸೊ ಕರ್ಡೆಲ್ಲ ಹಾಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. If in case ಇನ್ನೂ ತೆಳುಗೆ ಬೇಕು, ಮಜ್ಜಿಗೆ ಟೈಪ್ ಬೇಕು ಅಂದರೆ ನೀವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಸೊ ಬೇಕು ಅಂತಂದರೆ ಇದಕ್ಕೆ ಇನ್ನೂ ಅಡಿಷನಲ್ ಆಗಿ ಸ್ವಲ್ಪ ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ ಈ ಥರ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಒಗ್ಗರಣೆಗೂ ಅಷ್ಟೇ ಕಡಲೆಕಾಳು, ಉದ್ದಿನಕಾಳು ಎಲ್ಲ ಆ್ಯಡ್ ಮಾಡ್ಕೋಬೋದು. ಅದು ಸ್ವಲ್ಪ ಹೆಲ್ತಿ ಅಂತ ಅನ್ಸಲ್ಲ, ಯಾಕೆಂದರೆ ಅದೆಲ್ಲ ಆಯಿಲಲ್ಲಿ ಫ್ರೈ ಮಾಡಬೇಕು ಅಂತಂದರೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಲಾಸ್ಟಿಗೆ ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಆಪ್ಷನಲ್. ಆ್ಯಕ್ಚುಲಿ ನಾನು ಮರ್ತೋಗಿದ್ದೆ, ಲಾಸ್ಟಿಗೆ ನೆನೆಸ್ಕೊಂಡಿದ್ದು. ಮತ್ತು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಬೋದು ಒಗ್ಗರಣೆಗೆ, ಅದೊಂದು ಆ್ಯಡ್ ಮಾಡ್ಕೊಳ್ಳಿ. So weekly once at least ಈ ಥರ ನೈಟ್ ಫುಡ್ಗೆ ಮೊಸರನ್ನ ಬಾರ್ಲಿ ಅಕ್ಕಿಯಿಂದ ಯೂಸ್ ಮಾಡಿ, ತುಂಬ ಡಿಫ್ರೆನ್ಸ್ ನೋಡ್ಬೋದು ಹೆಲ್ತಲ್ಲಿ ಅಂತಲೇ ಹೇಳ್ತೀನಿ. ಏಕೆಂದರೆ ಬಾಡಿ ಡಿಹೈಡ್ರೇಷನ್ ಆಗೋಲ್ಲ ಮತ್ತು ಬಾಡಿ ತುಂಬ ತಂಪಾಗಿರುತ್ತೆ. Thanks for watching. Bye bye.